अस्सलाम वालेकुम। आठवीं जमात की नज़म ಗೌರವಿಸು ಜೀವನವ, इसके सवालात और जवाबात की तरफ आते हैं। तो चलिए इसके देखते हैं SOLUTIONS क्या हैं। अ में है, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಕ್ವಶನ್ ನಂಬರ್ ಒನ್, ಕಣ್ಣಿನ ಪುಣ್ಯ ಯಾವುದು? ಉತ್ತರ है, ನೋಡುವ ಗುಣವೇ ಕಣ್ಣಿನ ಪುಣ್ಯವಾಗಿದೆ. Question number two, D V G ಅವರು ಮಾನವ ಹೇಗೆ ಬಾಳಬೇಕೆಂದಿದ್ದಾರೆ? ಆನ್ಸರ್ is, ಮಾನವನು ಬದುಕಿನ ಪ್ರತಿ ಸಂದರ್ಭದಲ್ಲೂ ತನ್ಮಯತೆಯನ್ನು, ಹೃದಯ ವೈಶಾಲ್ಯತೆಯನ್ನು ಬೆಳೆಸಿಕೊಂಡು ಬ್ರಹ್ಮಾನಂದವನ್ನು ಅನುಭವಿಸುತ್ತಾ ಬಾಳಬೇಕೆಂದು ಡಿ ವಿ ಜಿ ಹೇಳಿದ್ದಾರೆ. Question number three, D V G ಅವರು ಯಾವುದನ್ನು ಗೌರವಿಸಬೇಕೆಂದಿದ್ದಾರೆ? ಆನ್ಸರ್ is, D V G ಅವರು ನಮ್ಮ ಈ ಜೀವನವನ್ನು ಮತ್ತು ಈ ಜೀವನಕ್ಕೆ ಮೂಲವಾದ ಚೇತನವನ್ನು ಗೌರವಿಸಬೇಕೆಂದಿದ್ದಾರೆ. ನಂಬರ್ ಚಾರ್, ಆತ್ಮೋನ್ನತಿಗೆ ದಾರಿ ಯಾವುದೆಂದು ಡಿ ವಿ ಜಿ ಹೇಳಿದ್ದಾರೆ? ಆನ್ಸರ್ is, ನಮ್ಮ ದೇಹ, ಮನಸ್ಸು ಮತ್ತು ಚೇತನ ಶುದ್ಧವಾಗಿದ್ದರೆ ನಾವು ಮಾಡುವ ಪ್ರತಿ ಕೆಲಸವೂ ಶುದ್ಧವಾಗಿರುತ್ತದೆ. ಅದೇ ಆತ್ಮೋನ್ನತಿಗೆ ದಾರಿಯಾಗುತ್ತದೆ. ಕ್ವಶನ್ ನಂಬರ್ ಫೈವ್, ಗೌರವಿಸು ಜೀವನವ ಕಾವ್ಯ ಭಾಗದ ಮೂಲ ಕೃತಿ ಯಾವುದು? ಆನ್ಸರ್ is, ಈ ಕಾವ್ಯ ಭಾಗದ ಮೂಲ ಕೃತಿ ಮಂಕುತಿಮ್ಮನ ಕಗ್ಗ. ಭಾಷಾಭ್ಯಾಸ, ಗುಂಪಿಗೆ ಸೇರದ ಪದವನ್ನು ಆಯ್ದು ಬರೆಯಿರಿ. ನಂಬರ್ ಒನ್ है ಸೂರ್ಯ, ಚಂದ್ರ, ಭಾಸ್ಕರ, ದಿನಪ. यहाँ से ಚಂದ್ರ ನಿಕಾಲೆಂಗೆ ಹಮ್. ಉಳಿದವೆಲ್ಲ ಸೂರ್ಯನ ಪರ್ಯಾಯ ಪದಗಳು. ನಂಬರ್ ಟೂ, ಕಣ್ಣು, ನೇತ್ರ, ನಯನ, ತೃಣ. ತೃಣ ತೃಣ ಎಂದರೆ ಹುಲ್ಲು, ಉಳಿದವು ಕಣ್ಣಿನ ಪರ್ಯಾಯ ಪದಗಳು. ಮೂರನೇದು ಸಾವು, ಮೃತ್ಯು, ಹುಟ್ಟು, ನಿಧನ. ಹುಟ್ಟು, ಉಳಿದವೆಲ್ಲ ಮರಣದ ಪರ್ಯಾಯ ಪದಗಳು. ನಾಲ್ಕನೇದು ಗೆಳೆತನ, ಶತ್ರು, ಸ್ನೇಹ, ಕೆಳೆ. ಶತ್ರು, ಉಳಿದವೆಲ್ಲ ಸ್ನೇಹಕ್ಕೆ ಸಂಬಂಧಿಸಿದ ಪದಗಳು. ಆ ಅ ಪಟ್ಟಿಯೊಂದಿಗೆ ಬ ಪಟ್ಟಿಯನ್ನು ಹೊಂದಿಸಿ ಬರೆಯಿರಿ. यहाँ पर हमें जोड़ लगाना है. ಒಂದು, ಗೌರವಿಸು ಜೀವನವ. ಎರಡನೇದು ಮಾರುದೂರಿ ಅಹಂಕಾರವ. ಮೂರನೇದು ಮೂಲೆಗಳ ಕತ್ತಲೆಯ. ನಾಲ್ಕನೇದು ಬ್ರಹ್ಮಾನುಭವಿ ಆಗು. ಈ ಇದರಲ್ಲಿ ವಿರುದ್ಧಾರ್ಥಕ ಪದ ಬರೆಯಿರಿ. ಪುಣ್ಯ ಪಾಪ, ಗೌರವ ಅಗೌರವ, ವಿವೇಕ ಅವಿವೇಕ, ಸಾವು ಬದುಕು ಅಥವಾ ಹುಟ್ಟು, ಮೃತ್ಯು ಜನನ, ಭೇದ ಅಭೇದ, ಚೇತನ ಅಚೇತನ.
ಊ ಮೇ ಹೈ ಸಂಧಿ ಬಿಡಿಸಿ ಹೆಸರಿಸಿ. ಹಸರೆಳೆಯಿತು, ಹಸಿರು ಅಧಿಕ ಎಳೆಯಿತು, ಲೋಪಸಂಧಿ. ಎರಡನೇದು ಗುಣಕ್ಕೆಂಕಾರಣವೋ, ಗುಣಕ್ಕೆ ಅಧಿಕ ಕಾರಣವೋ, ಆದೇಶ ಸಂಧಿ. ಮೂರನೇದು ಭೇದವೆಣಿಸಿದಿರು, ಭೇದವನು ಅಧಿಕ ಎಣಿಸಿದಿರು, ಲೋಪಸಂಧಿ. ನಾಲ್ಕನೇದು ಆತ್ಮೋನ್ನತಿ, ಆತ್ಮ ಅಧಿಕ ಉನ್ನತಿ, ಆತ್ಮೋನ್ನತಿ, ಗುಣಸಂಧಿ. ಐದನೇದು ಹೂದೋಟದಲ್ಲಿ, ಹೂವಿನ ಅಧಿಕ ತೋಟದಲ್ಲಿ, ಆದೇಶ ಸಂಧಿ. ಆರನೇದು ಬ್ರಹ್ಮಾನುಭವಿ, ಬ್ರಹ್ಮ ಅಧಿಕ ಅನುಭವಿ, ಸವರ್ಣ ದೀರ್ಘ ಸಂಧಿ. ಏಳನೇದು ಭಾಸ್ಕರಾನುಗ್ರಹ, ಭಾಸ್ಕರ ಅಧಿಕ ಅನುಗ್ರಹ, ಸವರ್ಣ ದೀರ್ಘ ಸಂಧಿ. ಗೌರವಿಸು ಜೀವನವ, इसका ಸಾರಾಂಶ देखते हैं, यानी कि खुलासा. ಈ ಕವಿತೆಯು ಜೀವನವನ್ನು ಹೇಗೆ ಪ್ರೀತಿಯಿಂದ ಮತ್ತು ಗೌರವದಿಂದ ನಡೆಸಬೇಕು ಎಂಬ ಜನದರ್ಶನವನ್ನು ನೀಡುತ್ತದೆ. ಜೀವನದ ಪವಿತ್ರತೆ. ನಾವು ನಮ್ಮ ಜೀವನವನ್ನು ಮತ್ತು ಅದಕ್ಕೆ ಕಾರಣವಾದ ಚೈತನ್ಯವನ್ನು ಗೌರವಿಸಬೇಕು. ಇದು ಯಾರದ್ದೋ ಜಗತ್ತು ಎಂದು ಅಸಡ್ಡೆ ತೋರದೆ, ನಾವಿಲ್ಲಿ ಶಾಶ್ವತವಲ್ಲ ಎಂಬ ಅರಿವಿನೊಂದಿಗೆ ಬದುಕಿನ ಸಮೃದ್ಧಿಯನ್ನು ಕಾಣಲು ಪ್ರಯತ್ನಿಸಬೇಕು. ಅಹಂಕಾರದ ತ್ಯಾಗ. ಸೃಷ್ಟಿಯ ಪ್ರತಿಯೊಂದು ವಸ್ತುವಿನಲ್ಲೂ ಅದ್ಭುತಗಳಿವೆ. ಆ ಪರಮಾತ್ಮ ತನ್ನ ಸಂತೋಷಕ್ಕಾಗಿ ಎಲ್ಲವನ್ನೂ ಸೃಷ್ಟಿಸಿದ್ದಾನೆ. ಆದ್ದರಿಂದ ನಮ್ಮಲ್ಲಿರುವ ನಾನು ಎಂಬ ಅಹಂಕಾರವನ್ನು ಬಿಟ್ಟು ಭೇದ ಭಾವ ಮಾಡದೇ ಬಾಳಬೇಕು. ಪರಿಶುದ್ಧತೆ. ನಮ್ಮ ದೇಹ, ಮನಸ್ಸು ಮತ್ತು ಚೈತನ್ಯ ಶುದ್ಧವಾಗಿದ್ದರೆ ನಾವು ಮಾಡುವ ಪ್ರತಿಯೊಂದು ಕೆಲಸವೂ ಪವಿತ್ರವಾಗುತ್ತದೆ. ಅದು ನಮ್ಮ ಆತ್ಮೋನ್ನತಿಗೆ ದಾರಿಯಾಗುತ್ತದೆ. ಬ್ರಹ್ಮಾನುಭವ. ಜೀವನದ ಪ್ರತಿಯೊಂದು ಸಂದರ್ಭದಲ್ಲೂ, ಅದು ಆಟವಿರಲಿ, ಪಾಠವಿರಲಿ, ಸಂಗೀತವಿರಲಿ ಅಥವಾ ಸಂಸಾರವಿರಲಿ, ತನ್ಮಯತೆಯಿಂದ ಭಾಗವಹಿಸಬೇಕು. ಹೃದಯದ ವಿಶಾಲತೆಯನ್ನು ಬೆಳೆಸಿಕೊಂಡು ಮೌನದ ಮೂಲ ಬ್ರಹ್ಮಾನಂದವನ್ನು ಅನುಭವಿಸಬೇಕು. ಸಕಾರಾತ್ಮಕತೆ. ಕತ್ತಲೆಯ ಮೂಲೆಗಳಿಗೆ ಸೇರದೆ ಸೂರ್ಯನ ಬೆಳಕಿನಂತೆ ಭಾಸ್ಕರ ಅನುಗ್ರಹ ವಿಸ್ತಾರವಾಗಿ ಬೆಳೆಯಬೇಕು. ಜೀವನದ ಸತ್ವವನ್ನು ಅರಿವು ಸಾರ್ಥಕವಾಗಿ ಬದುಕಬೇಕು ಎಂದು ಡಿ ವಿ ಜಿಯವರು ತಿಳಿಸಿದ್ದಾರೆ. ಮುಖ್ಯ ಸಂದೇಶ. ಈ ಪದದಲ್ಲಿರುವ ಮುಖ್ಯ ಸಂದೇಶ: ನಿನ್ನ ಧರ್ಮವನ್ನು ಆರಾಧಿಸು, ಪರಧರ್ಮವನ್ನು ಆದರಿಸು. ಅಂದರೆ ನಿನ್ನ ಹಾದಿಯಲ್ಲಿ ನೀನು ಶ್ರದ್ಧೆಯಿಂದ ಇರು ಮತ್ತು ಇತರರ ಜೀವನದ ಹಾದಿಯನ್ನು ಗೌರವಿಸು. ಶುಕ್ರಿಯಾ.